ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿ ಸ್ವಾಗತ. ಇವತ್ತು ನಾನು ಸ್ವೀಟ್ ರೆಸಿಪಿಯೊಂದಿಗೆ ಮತ್ತೆ ವಾಪಸ್ ಬಂದಿದ್ದೇನೆ. ಇದು ಎಂತ ಗೊತ್ತುಂಟಾ? ಇದು ಹಾಲು ಬಾಯಿ ಮಾಡಿದಾಯ್ತಾ. ಯಾವುದ್ರಿಂದ ಅಂತ ಕೇಳ್ತೀರಾ? ಎಸ್, ಇದುಂಟಲ್ಲ, ನಾವು ಈ ಸತಿ ಕೂಡ ಜೋಳದಿಂದಲೇ ಹಾಲು ಬಾಯಿ ಮಾಡಿದ್ದು. ಹೇಗಾಗ್ತದೆ ನೋಡುವ ಅಂತ ಒಂದು ಟ್ರೈ ಮಾಡುವ ಅಂತ. ಇದು ತುಂಬ ಟೇಸ್ಟ್ ಚೆನ್ನಾಗಿದೆ ಆಯಿತಾ. ನಾವು ಮೊದಲು ತೆಂಗಿನಕಾಯಿ ತುರಿದಿಟ್ಕೊಂಡಿದ್ದೇವೆ. ಈಗ ಒಂದು ಕಪ್ಪಷ್ಟು ಜೋಳವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಇದು ನನ್ನ ಹಸ್ಬೆಂಡ್ ಒಂದು ಟ್ರೈ ಮಾಡುವ ಅಂತ ಹೇಳಿ ಅವರ ಜೊತೆ ಮಾಡಿದ್ದು. ಅವರೇ ಇದು ಮಾಡ್ತಿರುವಾಗ ನಾನು ತುಂಬ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಆದರೂ ಕಷ್ಟಪಟ್ಟು ಅವರ ಇದಕ್ಕೆ ಸೆಟ್ ಮಾಡ್ಕೊಂಡು ನಾನು ವಿಡಿಯೋ ಮಾಡಿದ್ದು. ನೋಡಿ, ಫಸ್ಟಿಗೆ ಒಂದು ಕಪ್ಪು ಜೋಳವನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಬೇಕು. ಅದಾದ ನಂತರ ಒಂದು ಕಪ್ಪಷ್ಟು ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಂಡು ನೈಸಾಗಿ ರುಬ್ಕೊಂಡು ಅದನ್ನು ಸ್ಟ್ರೈನರ್ ಸಹಾಯದಿಂದ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದರ ಹಾಲನ್ನು ತೆಗೊಳ್ಬೇಕು ನಾವು. ನೋಡಿ, ಈ ರೀತಿ ನಾವಾದರೆ ಒಂದು ಸ ಎಂಥ ಸ್ಪೂನಲ್ಲೆಲ್ಲ ಚೆನ್ನಾಗಿ ಪ್ರೆಸ್ ಮಾಡೋದು ಮಾತ್ರ. ಇವರು ನೋಡಿ ಎಷ್ಟು ಚಂದ ಅದನ್ನು ಹಿಂಡಿ ಹಿಂಡಿ ಹಾಲು ತೆಗಿತಾ ಇದ್ದಾರೆ. ಅವರೆಲ್ಲ ಹಾಗೆ ಅಲ್ವಾ, ನಮ್ಮಷ್ಟು ನೀಟಾಗಿ ಮಾಡಲಿಕ್ಕೆ ಅಂದರೆ ಮಾಡಬೇಕು ಅಂತೆಲ್ಲ ಅನಿಸೋದಿಲ್ಲ ಅವರಿಗೆ. ಅವ್ರು ಮಾಡುವಾಗ ನಾನು ವೀಡಿಯೋ ಮಾಡಿದೆ ಆಯಿತಾ. ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದಿದೆ. ಅದಕ್ಕೋಸ್ಕರ ನನಗೆ ವಿಡಿಯೋವನ್ನು ನಿಮಗೆಲ್ಲ ತೋರಿಸುವ ಅಂತ ಆಯಿತು. ಅಂದರೆ ನೀವು ಸಹ ಮಾಡ್ಬೋದು ಈ ರೆಸಿಪಿಯನ್ನು ಅಂತ. ನೋಡಿ, ಅದನ್ನು ವಾಪಸ್ಸು ನಾವು ಒಮ್ಮೆ ಹಿಂಡಿ ಆದ ನಂತರ ವಾಪಸ್ಸು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೇಕು. ಅದರಲ್ಲಿ ಮತ್ತು ಕೂಡ ನಮಗೆ ಅಂಶ ಸಿಗ್ತದೆ. ಹಾಗೆ ನಾವು ಅದರ ಹಾಲನ್ನು ತೆಕ್ಕೊಳ್ಬೇಕು. ಜೋಳ ಮತ್ತು ಕಾಯಿಯ ಹಾಲನ್ನು ತೆಗೆದುಕೊಳ್ಬೇಕು. ಅದರೊಟ್ಟಿಗೆ ಒಂದು ಕಪ್ಪು ಬೆಲ್ಲವನ್ನು ಕೂಡ ನಾವು ಸೇರಿಸ್ಕೊಳ್ಬೇಕು. ಬೆಲ್ಲವನ್ನು ಹಾಕಿ ನೀವು ಮಿಕ್ಸಿ ಜಾರಲ್ಲೇ ಹಾಕಿ ರುಬ್ಕೊಳ್ಬೋದು. ನಾವು ನೆಕ್ಸ್ಟು ಇದೆಲ್ಲ ಹಾಲು ಹಿಂಡಿ ಆದ ನಂತರ ಒಂದು ಕಪ್ಪು ಬೆಲ್ಲವನ್ನು ಹಾಕಿ ಕರಗಿಸಿರೋದು. ಕರಗಿಸಿದ ನಂತರ ಒಮ್ಮೆ ಸ್ಟ್ರೈನ್ ಮಾಡ್ಕೊಳ್ಬೋದು ಬೇಕಂದರೆ. ನೋಡಿ, ನಾವೀಗ ಒಂದು ಕಪ್ಪು ಬೆಲ್ಲವನ್ನು ಸೇರಿಸ್ತಾ ಇದ್ದೇವೆ. ಬೆಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೊಮ್ಮೆ ಸ್ಟ್ರೈನ್ ಮಾಡಿ ನಾವೀಗ ಗ್ಯಾಸ್ ಆನ್ ಮಾಡ್ಕೊಂಡು ಅದನ್ನು ಕಾಯಿಸಲಿಕ್ಕೆ ಇಟ್ಟದ್ದು. ಕಾಯಿಸಲಿಕ್ಕೆ ಇಡುವಾಗ ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡು ಇದನ್ನು ಕಾಯಿಸ್ಬೇಕು. ಇಲ್ಲಿ ಸ್ವಲ್ಪ ನಮಗೆ ಪೇಷನ್ಸ್ ಬೇಕಾಗ್ತದೆ. ಅಂದರೆ ಇಷ್ಟು ನೀರಿದ್ದದ್ದು ಗಟ್ಟಿಯಾಗಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಲ್ಲ. ಹಾಗೆ ಇದನ್ನು ನಿಧಾನವಾಗಿ ನಾವು ಈ ರೀತಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಇದು ಗಟ್ಟಿ ಆಗೋ ತನಕ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ಇಪ್ಪತ್ತು ನಿಮಿಷ ಆಗುವಾಗ ಇಷ್ಟು ಹದ ಬರ್ತದೆ ನಮಗೆ. ಇಷ್ಟಾದರೆ ಸಾಕಾಗೋದಿಲ್ಲ, ಇದು ಇನ್ನೂ ಗಟ್ಟಿಯಾಗಬೇಕು. ಈಗ ಇದಕ್ಕೆ ಒಂದು ಕಾಲು ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಳ್ಬೇಕು. ತುಂಬ ಪರಿಮಳ ಆಗಿ ಟೇಸ್ಟ್ ಚೆನ್ನಾಗಿರ್ತದೆ ಏಲಕ್ಕಿ ಪುಡಿ ಹಾಕೋದ್ರಿಂದ. ಇಶ್ ಇದಾದ ನಂತರ ಇನ್ನೊಂದು ಸ್ಪೂನು ತುಪ್ಪ ಕೂಡ ಸೇರಿಸ್ಕೊಂಡೆವು. ಹಾಗೆ ಒಂದು ನಾಲ್ಕು ಸ್ಪೂನು ತುಪ್ಪ ಬೇಕಿದಕ್ಕೆ. ಒಂದು ನಾಲ್ಕು ಸ್ಪೂನು ತುಪ್ಪ, ಒಂದು ಸ್ಪೂನು, ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿ ಬೇಕು. ಅದಾದ ನಂತರ ನಾವು ಈ ರೀತಿ ಗಟ್ಟಿ ಮಾಡೋದೊಂದೇ ಕೆಲಸ. ನೋಡಿ, ಇವಾಗ ಯಾವ ಹದ ಬಂತು ನೋಡಿ. ಇಷ್ಟು ಆದರೆ ಸಾಕಾಗೋದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತು ನಾವು ಇದನ್ನು ಕಾಯಿಸಬೇಕು.
ಇವಾಗ ಇನ್ನೊಂದು ಸ್ಪೂನು ತುಪ್ಪವನ್ನು ಹಾಕ್ಕೊಂಡಿದ್ದೇವೆ. ನಾವು ಗಟ್ಟಿ ಆಗ್ತಿದ್ದ ಹಾಗೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ಮಾಡಿದರೆ ನಮಗೆ ಈಸಿಯಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡಲಿಕ್ಕಾಗ್ತದೆ. ಅಷ್ಟರಲ್ಲಿ ನಾವು ಒಂದು ತಟ್ಟೆಗೆ ಕೂಡ ಒಂದು ಸ್ವಲ್ಪ ತುಪ್ಪವನ್ನು ಹಾಕಿ ಸವರಿಟ್ಕೊಳ್ಬೇಕು ಮೊದಲೇ. ಅಂದರೆ ಇದು ಗಟ್ಟಿ ಆಗ್ತಾ ಬಂದಾಗೆ ನಾವು ಅದನ್ನು ತೆಗೆದು ತಟ್ಟೆಗೆ ಸೇರಿಸ್ಕೊಳ್ಬೇಕು. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ರೆಸಿಪಿ, ಲೈವ್, ವ್ಲಾಗ್ ಏನಾದರೂ ಇದ್ದರೆ ನಿಮಗೆ ನೋಟಿಫಿಕೇಷನಲ್ಲಿ ಬರ್ತದೆ. ಇದೀಗ ಗಟ್ಟಿಯಾಗಿದೆ ನೋಡಿ. ಈ ಹದ ಬರುವ ತನಕ ನಾವು ಕಾಯಿಸಿ ಇನ್ನೊಂದು ಸ್ವಲ್ಪ ಬೇಕಾದರೆ ಜಾಸ್ತಿ ಕಾಯಿಸ್ಕೊಳ್ಬೋದು. ಸ್ವಲ್ಪ ಇನ್ನೂ ಗಟ್ಟಿ ಬೇಕಂದರೆ ಇಷ್ಟಾದರೂ ಪರವಾಗಿಲ್ಲ. ಇಷ್ಟಾದ ನಂತರ ನಾವು ಅದನ್ನು ತಟ್ ತೆಗೆದು ತಟ್ಟೆಗೆ ಹಾಕ್ಕೊಳ್ಬೇಕು. ತಟ್ಟೆಗೆ ಹಾಕೊಂಡ ನಂತರ ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ಸೆಟ್ ಮಾಡ್ಕೊಳ್ಬೇಕು. ಅದಾದ ನಂತರ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಕೂಡಲೇ ನಾವು ಇದನ್ನು ಕಟ್ ಮಾಡಬಾರ್ದು. ಒಂದು ಅರ್ಧ ಗಂಟೆ ಆದರೂ ಹಾಗೇನೆ ಬಿಡಬೇಕು. ಲೈಟ್ ಬಿಸಿ ಇದೆ ಅನ್ನುವಾಗ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದನ್ನು ನಾವು ಚೆನ್ನಾಗಿ ಸೆಟ್ ಮಾಡಿ ಈಗ ಹಾಗೇನೆ ಬಿಡ್ತಾ ಇದ್ದೇವೆ. ಅದಾದ ನಂತರ ನಿಮಗೆ ನಾನು ಕಟ್ ಮಾಡೋದು ಕೂಡ ತೋರಿಸ್ತೇನೆ. ಈ ರೆಸಿಪಿ ಅಂತೂ ನಮಗೆ ತುಂಬ ಇಷ್ಟ ಆಯಿತು. ತುಂಬ ಅಂದರೆ ತುಂಬ ಪರಿಮಳ ಆಗಿ ಟೇಸ್ಟ್ ಚೆನ್ನಾಗಿತ್ತು. ಹಾಗೆ ನೀವು ಕೂಡ ಇದನ್ನು ಟ್ರೈ ಮಾಡಿ. ಜೋಳ, ಹಸಿ ಜೋಳ ತಂದಾಗ ಅದನ್ನು ಒಂದೊಂದು ಕಪ್ಪು ತಗೊಂಡ್ರೆ ಸಾಕು. ಸ್ವಲ್ಪ ಫಸ್ಟಿಗೆ ಮಾಡಿ, ಇಷ್ಟ ಆದರೆ ಮತ್ತೆ ತುಂಬ ಮಾಡ್ಕೊಳ್ಬೋದು. ಹಾಗೆ ನಾವು ಸಹ ಟ್ರೈ ಮಾಡುವ ಅಂತ ಮಾಡಿದ್ದು, ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಕಟ್ ಮಾಡ್ತಾ ಇದ್ದೇವೆ, ಎಷ್ಟು ಚೆನ್ನಾಗಿ ಕಟ್ಟಾಗಿದೆ ನೋಡಿ. ತುಂಬ ಸಾಫ್ಟ್ ಇರ್ತದೆ ಇದು. ಇನ್ನೊಂದು ಸ್ವಲ್ಪ ಬೇಕಾದರೆ ನೀವು ಒಂದೊಂದು ಐದು ನಿಮಿಷ ಜಾಸ್ತಿ ಕಾಯಿಸ್ಕೊಳ್ಬೋದು, ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಂದರೆ. ಇದು ತುಂಬ ಸಾಫ್ಟಾಗಿ ಇರ್ತದೆ, ಜೆಲ್ಲಿ ಥರ. ಇದನ್ನು ನಾವೀಗ ಇನ್ನೊಂದು ತಟ್ಟೆಗೆ ಶಿಫ್ಟ್ ಮಾಡಿ ಯಾವ ರೀತಿ ಪೀಸ್ ಬರ್ತದೆ ಅಂತ ತೋರಿಸ್ತೇವೆ ನೋಡಿ. ಇವರು ಆದ ಕಾರಣ ಇದನ್ನು ರಪ್ರಪ್ಪ ಮಾಡಿದ್ದಾರೆ. ನಾವೆಲ್ಲ ನೀಟಾಗಿ ತಟ್ಟೆ ಮುಚ್ಕೊಂಡು ಅದನ್ನು ಬೊಟ್ಟಿಕೊಂಡು ಇರ್ತೇವೆ. ಇವರು ನೋಡಿ ಕೂಡಲೇ ಹಾಕಿದ್ರು. ಇವಾಗ ಪೀಸಸ್ ತೆಗೆದ್ರೆ ಆಯಿತು, ರುಚಿಯಾದ ಜೋಳದ ಹಾಲ್ಬಾಯಿ ರೆಡಿ ಆಯಿತು. ನೀವು ಸಹ ಇದೇ ರೀತಿ ಟ್ರೈ ಮಾಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಲ್ಲ. Thank you, thank you for watching.